ಇನ್ನು ಕೆಲವೇ ಕ್ಷಣಗಳಲ್ಲಿ ಕಾರ್ಯಕ್ರಮ ಪ್ರಾರಂಭವಾಗಲಿದೆ. ಎಲ್ಲರೂ ಶಾಂತ ರೀತಿಯಿಂದ ಕೂಡ್ಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೀವಿ. ದಯವಿಟ್ಟು ವೇದಿಕೆಯ ಪರಮ ಪೂಜ್ಯರು ಆಗಮಿಸಿದ್ದಾರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಕಾರ್ಯಕ್ರಮ ಪ್ರಾರಂಭವಾಗಲಿದೆ. ಅವರಿಗೆ ದಾರಿ ಮಾಡಿಕೊಡ್ಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ. ಯಾವ್ದು ಅವ್ರನ್ನ ತೆಗಿಸೋಣ, ಒಂದು ಎರಡು ನಿಮಿಷ ತೆಗಿಸೋಣ. ಇನ್ನು ಕೆಲವೇ ಕ್ಷಣಗಳಲ್ಲಿ ಕಾರ್ಯಕ್ರಮ ಪರಮ ಸ್ಟಾರ್ಟ್ ಆಗ್ತಾ ಇದೆ. ಪರಮ ಪೂಜ್ಯ ಶ್ರೀಗಳು ವೇದಿಕೆಯನ್ನ ಅಲಂಕರಿಸಿ ಇದ್ದವರು ಸ್ವಲ್ಪ ಸರ್ಕೊಂಡ್ಬಿಡೋಣ ಅಣ್ಣ, ದಯವಿಟ್ಟು ಅಣ್ಣ ಕೆಳಗ್ ಸ್ವಲ್ಪ ಅವ್ರಿಗೆ ಹಿಂದೆ ಕಾಣಂಗಿಲ್ಲ, ಸ್ವಲ್ಪ ನೀವು ಎಕ್ಸ್ಟ್ರಾ ಇದ್ದವರು ಕೆಳಗೆ ಹೇಳ್ತಾ ಇದ್ದೀನಿ.
ಒಂದು ಅಲ್ಲಿ ಚೀರ ಅಲ್ಲಿ ಅಣ್ಣವ್ರು ಐದಾರ ನೋಡ ಒನ್.
ಅಣ್ಣ, ಇಲ್ಲೆಲ್ಲರೂ ನಿಂತವ್ರು ಎಲ್ಲರೂ ಮುಂದಕ್ಕೆ ಕೆಳ ಕೆಳಗಡೆ ಕೂಡ್ರಣ ಅಣ್ಣ.
ದಯವಿಟ್ಟು ಶ್ರೀನಿವಾಸ್, ಆ ಮೈಕ್ ಪ್ಲೀಸ್ ಕೊಟ್ಬಿಡಿ, ಮೈಕ್ ಕೊಟ್ಬಿಡಿ, ಮೈಕಲ್ಲಿ ಕೊಡಿ ದಯವಿಟ್ಟು.
ನೋಡೋಣ ನೋಡೋಣ.
ಒಂದೇ ಒಂದೇ ಬೋಲೋ ಭಾರತ್ ಮಾತಾ ಕಿ. ಇಲ್ಲಿ ಗಂಡಗಲಿ ಕುಮಾರರಾಮನ ತವರೂರಾದ ಕಂಪ್ಲಿ ರಾಯನ ನಗರದಲ್ಲಿ ಇಂದು ಹಿಂದೂ ಸಮ್ಮೇಳನ ಆಯೋಜಿಸಲಾಗಿದೆ. ಈ ಸಕಲ ಹಿಂದೂ ಬಾಂಧವರು ಈ ಸಮ್ಮೇಳನಕ್ಕೆ ಆಗಮಿಸಿದಂತ ಪ್ರತಿಯೊಬ್ಬ ಪಂಗಡದವರಿಗೂ ಸಮುದಾಯದವರಿಗೂ ಅನಂತ ಅನಂತ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಪ್ರಪ್ರಥಮವಾಗಿ ಈ ಹಿಂದೂ ಸಮ್ಮೇಳನ ಅಂದ್ರೆ, ಹಿಂದೂ ಅಂದ್ರೆ ನಾವೆಲ್ಲ ಒಂದು ಎಂಬ ಜಾಗೃತಿ ಕಾರ್ಯಕ್ರಮ. ನಮ್ಮ ಹಿಂದೂ ಸನಾತನ ಧರ್ಮ, ಸನಾತನ ಅಂದ್ರೆ ಅತ್ಯಂತ ಹಳೆಯ ಧರ್ಮ.